Hi friends, welcome to my channel. Friends, ಇದನ್ನು ನಾವು ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಮೊಳಕೆಕಾಳು ಸಾಂಬಾರು ಮಾಡೋಣ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಸಾಂಬಾರು, ಸೂಪರಾಗಿದೆ, ಒಳ್ಳೆ ಟೇಸ್ಟು. ಬೇಕಾದಂಥ ಪದಾರ್ಥ ತೆಂಗಿನಕಾಯಿ, ಮೊಳಕೆಕಾಳು, ಟೊಮೆಟೊ, ಕೊತ್ತಂಬರಿ ಸೊಪ್ಪು. ಈಗ ನಾನು ತೆಂಗಿನಕಾಯಿ, ಟೊಮೆಟೊ, ಹುರ್ಗಡ್ಲೆ ಮತ್ತು ಸ್ವಲ್ಪ ಕ ಚಕ್ಕೆ, ಲವಂಗ ಎಲ್ಲ ಹಾಕಿದ್ದೀನಿ. ಸ್ವಲ್ಪ ರುಬ್ಬಾಯಿತು. ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಖಾರ ಪುಡಿ ಸೇರಿಸ್ಕೊಳ್ಳೋಣ. ರುಬ್ಬಾಯಿತು. ಈಗ ಒಗ್ಗರಣೆಗೆ ನೋಡಿ, ಇವಾಗ ಆಯಿಲ್ ಹಾಕಿ ಅದಕ್ಕೆ ಸಾಸಿವೆ, ಕರಿಬೇವು ಸೊಪ್ಪು ಹಾಕಿದ್ದೀನಿ. ಮತ್ತು ಕಟ್ ಮಾಡಿಟ್ಟಿರೋ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ನಾವು ಕಟ್ ಮಾಡಿಟ್ಟಿರೋ ಆಲೂ ಆಲೂಗೆಡ್ಡೆ ಮತ್ತು ಬದನೆಕಾಯಿನೂ ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ತುಂಬ ಹೆಲ್ತಿ ಫುಡ್ಡು, ಚೆನ್ನಾಗಿರುತ್ತೆ. ಈಗ ಮೊಳಕೆ ಕಾಳನ್ನ ತೊಳೆದಿಟ್ಟುಕೊಂಡು ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಇದೇ ರೀತಿ ನನ್ನ ಎಲ್ಲ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಬೇಕಂದ್ರೆ ತಾವುಗಳು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸ ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ರುಬ್ಬಿರೋ ಖಾರನೂ ಕೂಡ ಅದಕ್ಕೆ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡೋಣ. ನಾನು ಸ್ವಲ್ಪ ಇದಕ್ಕೆ ಹುಚ್ಚೆಳ್ಳು ಹಾಕಿದ್ದೀನಿ, ಯಾಕೆಂದರೆ ನಾವು ನಾಟಿ ಸಾಂಬಾರು ಮಾಡ್ತೀವಲ್ಲ, ಕೋಳಿ ಸಾಂಬಾರು, ಅದು ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಮಟನ್ ಮಸಾಲೆ ಹಾಕಿದ್ದೀನಿ. ಈಗ ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಂಡು ಅದನ್ನು ಕೂಡ ಒಗ್ಗರಣೆಯಲ್ಲಿ ಹಾಕಿದ್ರೆ ಒಗ್ಗರಣೆ ಉಪ್ಪು ಖಾರ ಚೆನ್ನಾಗಿ ಹಿಡಿದಿರುತ್ತೆ. ಆವಾಗ ಸಾಂಬಾರು ತಿನ್ನೋಕ್ಕೂ ಟೇಸ್ಟ್ ಬರುತ್ತೆ ಅಂತ ಹಾಕಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಒಂದು ಸ್ಪೂನು ಗರಂ ಮಸಾಲೆನೂ ಕೂಡ ಸೇರಿಸಿದ್ದೀನಿ. ಈಗ ಸ್ವಲ್ಪ ಕಸ್ತೂರಿ ಮೇಥಿನೂ ಕೂಡ ಹಾಕೊಳ್ಳೋಣ, ತುಂಬ ಟೇಸ್ಟಿಯಾಗಿರಲಿ ಅಂತವ. ಮುದ್ದೆಗೆ ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ, ಎಲ್ಲ ಬೇಯ್ತಾ ಇದೆ ತುಂಬ ಚೆನ್ನಾಗಿ. ಇವಾಗ ಎಲ್ಲ ಆಗಿದೆ, ಪರ್ಫೆಕ್ಟಾಗಿ ಹದದಲ್ಲಿದೆ. ಅತಿ ಗಟ್ಟಿನೂ ಮಾಡಬಾರ್ದು, ಅತಿ ನೀರಾಗೂ ಮಾಡಬಾರ್ದು, ಇದು ಮೀಡಿಯಮ್ಮು. ಈಗ ತಟ್ಟೆ ಒಂದು ತಟ್ಟೆಗೆ ಮುದ್ದೆ ಆಗಿಟ್ಟಿದ್ದೀನಿ. ಈಗ ಸಾಂಬಾರು ಬಡಿಸ್ಕೊಳ್ಳೋಣ. ವಾವ್, ಆ ಸೋಪು ನೋಡ್ತಾಯಿದ್ರೆ ಅಷ್ಟೇ ಟೇಸ್ಟೇ ತುಂಬ ಚೆಂದ. Wow, super. ಪುಟಾಣಿ ಮುದ್ದೆ ಮಾಡಿಕೊಂಡು ಈ ರೀತಿ ನಾವು ಮೊಳಕೆಕಾಳು ಸಾಂಬಾರು ಮಾಡಿಕೊಂಡು ತಿಂತಾಯಿದ್ರೆ ಬಾಯಲ್ಲಿ ನೀರು ಬರ್ತಿದೆ. ಬೇಕಿದ್ರೆ ಮುದ್ದೆ ತಿನ್ಬೋದು, ಕೆಲವರು ಅನ್ನ ರೈಸು ನೋಡಿ, ರೈಸ್ಗೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಮೊಳಕೆಕಾಳು ಸಾಂಬಾರಿಗೆ ಈ ಥರ ಕುಕುಮರ್ ಹಾಕೊಂಡು ತಿಂತಾಯಿದ್ರೆ ಸೂಪರು. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you.